ಎಲ್ಲರಿಗೂ ನನ್ನ ಸಂಕಲ್ಪ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಹಾಗೆ ನಮಸ್ಕಾರವನ್ನು ತಿಳಿಸ್ತಾ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಆ, ಏನಪ್ಪ ಅಂತಂದರೆ ಸಾರಿಗೆ ನೌಕರರಿಗೆ ಕ್ಯಾಶ್ಲೆಸ್ ಚಿಕಿತ್ಸೆ ಅಂಥೇಳಿ ಒಂದು ಯೋಜನೆಯನ್ನು ಸಿ ಎಂ ಸಿದ್ದರಾಮಯ್ಯನವರು ಅನುಷ್ಠಾನಗೊಳಿಸಿರ್ತಕ್ಕಂಥದ್ದು. ಈ ಆ, ಯೋಜನೆಯಲ್ಲಿ ಯಾರೆಲ್ಲ ಅರ್ಹತೆಯನ್ನು ಪಡೆದಿರ್ತಾರೆ, ಹಾಗೆ ಎಷ್ಟು ರೂಪಾಯಿಯ ಒಂದು ವೆಚ್ಚದ ಚಿಕಿತ್ಸೆಯನ್ನು ಪಡೆಯಬಹುದು, ಹಾಗೆ ಯಾವ ಆಸ್ಪತ್ರೆ ಎಲ್ಲಿ ಎಲ್ಲಿ ಚಿಕಿತ್ಸೆಯನ್ನು ಪಡಿಬಹುದು, ಹಾಗೆ ಯಾರೆಲ್ಲ ಅರ್ಹತೆಯನ್ನು ಪಡೆದಿರ್ತಾರೆ ಅಂತ ಸ್ವಲ್ಪ ನೋಡ್ತಾ ಹೋಗೋಣ. ಇಲ್ಲಿ ನಗದು ರಹಿತ ವೈದ್ಯಕೀಯ ಚಿಕಿತ್ಸೆ ಸೌಲಭ್ಯ ಕಲ್ಪಿಸ ಕಲ್ಪಿಸಬೇಕೆಂದು ಸಾರಿಗೆ ನೌಕರರ ಬಹು ವರ್ಷಗಳ ಬೇಡಿಕೆ ಈಡೇ ಈಡೇರ್ತಕ್ಕ ಈಡೇರ್ತಿರ್ತಕ್ಕಂಥದ್ದು. ನೌಕರರ ಆರೋಗ್ಯ ಸರ್ಕಾರದ ಜವಾಬ್ದಾರಿಯಾಗಿದೆ ಅಂಥೇಳಿ ಈ ಹಿನ್ನೆಲೆಯಲ್ಲಿ ಎರಡು ನೂರ ಎಪ್ಪತ್ತೈದು ಆಸ್ಪತ್ರೆಗಳ ಜೊತೆಗೆ ಒಪ್ಪಂದ ಮಾಡಿಕೊಂಡಿದ್ದು, ಮುಂದಿನ ದಿನಗಳಲ್ಲಿ ಇನ್ನಷ್ಟು ಆಸ್ಪತ್ರೆಗಳ ಸೇರಲಿ ಸೇರಿಸ್ತಾರೆ ಅಂಥೇಳಿ. ಸಿಬ್ಬಂದಿ ಕರ್ತವ್ಯ ನಿರತ ಊರು, ಅವರ ಕುಟುಂಬದವರು ನೆಲೆಸಿರುವಂಥ ಊರಿನಲ್ಲಿ ಚಿಕಿತ್ಸೆ ಪಡೆಯಬಹುದಾಗಿದೆ ಅಂತ ಹೇಳಿದ್ದಾರೆ. ಆ, ಇನ್ನೊಂದು ವಿಧಾನಸೌಧ ಸಮ್ಮೇಳನ ಸಭಾಂಗಣದಲ್ಲಿ K S R T C ನೌಕರರ ಆರೋಗ್ಯ ಯೋಜನೆ ಸೋಮವಾರ ಚಾಲನೆ ನೀಡಿ ಆ, ಮಾತಾಡ್ತಿರ್ ಮಾತಾಡಿರ್ತಕ್ಕಂಥದ್ದು ಸಿದ್ದರಾಮಯ್ಯನವರು. ಸಾರ್ವತ್ರಿಕ ಮೂಲ ಆದಾಯ ಪರಿಕಲ್ಪನೆಯ ಯೋಜನೆಗಳೆರಡನ್ನು ಮಹಿಳೆಯರಿಗೆ ಆರ್ಥಿಕ ಚೈತನ್ಯ ತುಂಬಿದೆ ಅಂತ ಹೇಳಿ ಹೇಳಿದ್ದಾರೆ. ಎರಡು ನೂರ ಎಪ್ಪತ್ತೈದು ಆಸ್ಪತ್ರೆಗಳಲ್ಲಿ ಈ ಒಂದು ಯೋಜನೆಯನ್ನು ಪಡೀಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿರ್ತಕ್ಕಂಥದ್ದು. ಈ ಒಂದು ಯೋಜನೆ ಬಗ್ಗೆ ರಾಮಲಿಂಗಾರೆಡ್ಡಿ ರೆಡ್ಡಿ ಹೇಳಿರ್ತಕ್ಕಂಥದ್ದು ಏನಪ್ಪ ಅಂತಂದರೆ, ಕೆ ಎಸ್ ಆರ್ ಟಿ ಸಿಯ ಮೂವತ್ತ್ನಾಲ್ಕು ಸಾವಿರ ನೌಕರರಿಗೆ ಆರೋಗ್ಯ ಯೋಜನೆ ಸೌಲಭ್ಯ ಒದಗಿಸಬೇಕಂತ ಹೇಳಿ ನೌಕರರು ಮಾಸಿಕವಾಗಿ ಆರುನೂರ ಐವತ್ತು ರೂನಂತೆ ವಾರ್ಷಿಕವಾಗಿ ಇಪ್ಪತ್ತಾರು ಕೋಟಿ ರೂಪಾಯಿಗಳನ್ನು ಭರಿಸಬೇಕಾಗಿರ್ತದೆ. ನಿಗಮವು ವಾರ್ಷಿಕ ಇಪ್ಪತ್ತು ಕೋಟಿ ರೂಪಾಯಿ ತುಂಬಿಕೊಡಲಿದೆ ಅಂಥೇಳಿ ಹೇಳಿದ್ದಾರೆ. ಉದ್ಯೋಗಿ, ಪತ್ನಿ, ಪತಿ, ತಂದೆ, ತಾಯಿ, ಅವಲಂಬಿತ ಮಕ್ಕಳ ಎಲ್ಲ ಕಾಯಿಲೆಗಳಿಗೆ ಚಿಕಿತ್ಸೆ ಪಡೆಯಬಹುದಾಗಿದೆ ಅಂತ ಹೇಳಿ ಹೇಳಿದ್ದಾರೆ. ಸದ್ಯಕ್ಕೆ ಎರಡು ನೂರ ಎಪ್ಪತ್ತೈದು ಆಸ್ಪತ್ರೆಗಳಿಗೆ ಒಂದು ಒಡಂಬಡಿಕೆ ಮಾಡಿಕೊಂಡಿದ್ದು, ಆ, ಇನ್ನು ಇಪ್ಪತ್ತೈದು ಖಾಸಗಿ ಆಸ್ಪತ್ರೆಗಳ ಸೇರಲಿವೆ ಅಂಥೇಳಿ ಹೇಳಿದ್ದಾರೆ. ಒಟ್ಟು ಎಷ್ಟಾಗ್ತವೆ ಅಂದರೆ ಮುನ್ನೂರು ಆಸ್ಪತ್ರೆಗಳಾಗ್ತವೆ. ಅಂದರೆ ಯಾವ ನೀವು ಯಾವ ಊರಲ್ಲಿ ಇರ್ತೀರೋ ಅಲ್ಲೇ ಚಿಕಿತ್ಸೆಯನ್ನು ಪಡೆಯಬಹುದು. ಹಾಗೆ ನಿಮ್ಮ ಕುಟುಂಬದವರು ಸಹ ತಂದೆ, ತಾಯಿ, ಪತ್ನಿ, ಆ, ಪತಿ ಹಾಗೆ ಮಕ್ಕಳು ಸಹ ಈ ಒಂದು ಯೋಜನೆಯ ಸೌಲಭ್ಯವನ್ನು ಪಡೆಯಬೇಕಾಗುತ್ತದೆ. ಇಪ್ಪತ್ನಾಲ್ಕು ಡಯಾಗ್ನೋಸ್ಟಿಕ್ ಸೆಂಟರ್ ಹಾಗೂ ಆರು ಆಯುರ್ವೇದಿಕ್ ಆಸ್ಪತ್ರೆಗೆ ಆಸ್ಪತ್ರೆಗಳನ್ನು ಒಂದು ಒಳಗೊಂಡಿರ್ತಕ್ಕಂಥದ್ದು ಇದು. ಇನ್ನು ಈ ಒಂದು ಯೋಜನೆಗೆ ಎಸ್ಕಾಂ ಸಿಬ್ಬಂದಿಗೂ ಸಹ ಅರ್ಹತೆ ಇದೆ ಅಂತೇಳಿ ಹೇಳಿದ್ದಾರೆ ಸಿ ಎಂ ಸಿದ್ದರಾಮಯ್ಯನವರು. ಎಸ್ಕಾಂ ಒಂದು ಸಿಬ್ಬಂದಿಗಳೇನಿರ್ತಾರೋ ಅವ್ರಿಗೂ ಸಹ, ವಿದ್ಯುತ್ ಸರಬರಾಜು ನೌಕರರಿಗೂ ಸಹ ಈ ಯೋಜನೆ ಸಿಗಲಿದೆ ಅಂಥೇಳಿ, ಸೌಲಭ್ಯ ಸಿಗಲಿದೆ ಅಂತೇಳಿ ಹೇಳಿದ್ದಾರೆ. ವಿದ್ಯುತ್ ಸರಬರಾಜು ಕಂಪನಿ ಎಸ್ಕಾಂಗಳ ಸಿಬ್ಬಂದಿಗೆ ಗರಿಷ್ಠ ಐದು ಲಕ್ಷ ರೂಪಾಯಿವರೆಗೆ ನಗದು ರಹಿತ ವೈದ್ಯಕೀಯ ಚಿಕಿತ್ಸಾ ಸೌಲಭ್ಯವನ್ನು ಅನುಷ್ಠಾನಕ್ಕೆ ಕ ಕ್ರಮ ವಹಿಸಬೇಕಂತ ಹೇಳಿ ಹೇಳಿರ್ತಕ್ಕಂಥದ್ದು. K P T C L ವ್ಯವಸ್ಥಾಪಕ ನಿರ್ದೇಶಕರ ನಿರ್ದೇಶಕ ಇಂಧನ ಸಚಿವ ಕೆ ಜಿ ಜಾರ್ಜ್ ಅವರು ಸೂಚಿಸಿರ್ತಕ್ಕಂಥದ್ದೇನಪ್ಪ ಸೂಚಿಸಿರ್ತಕ್ಕಂಥದ್ದೇನಪ್ಪ ಅಂತಂದರೆ, ಕರ್ನಾಟಕ ವಿದ್ಯುತ್ ಶಕ್ತಿ ಮಂಡಳಿ ಇಂಜಿನಿಯರ್ಗಳ ಸಂಘದ ವಜ್ರ ಮಹೋತ್ಸವ ಸಂವಹನ ಉಪನ್ಯಾಸ ಹಾಗೂ ಸಂಘದ ಎರಡು ಸಾವಿರದ ಇಪ್ಪತ್ತೈದನೇ ತಾಂತ್ರಿಕ ದಿನಾಚರಣೆ ದಿನ ದಿನಚರಿ ಬಿಡುಗಡೆ ಸಮಾರಂಭದಲ್ಲಿ ಉದ್ಘಾಟಿಸಿ ಅವರು ಹೇಳ್ತಕ್ಕಂಥದ್ದು. ಈಗಾಗಲೇ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ಕಂಪನಿ ಸೆಸ್ಕ್ ಸಿಬ್ಬಂದಿಗೆ ಒಂದು ನಗರ ನಗದು ರಹಿತ ಚಿಕಿತ್ಸಾ ಸೌಲಭ್ಯವನ್ನು ಕಲ್ಪಿಸಲಾಗಿದೆ ಅಂತ ಹೇಳಿ ಹೇಳಿದ್ದಾರೆ. ಉಳಿದ ಎಸ್ಕಾಂಗಳಲ್ಲೂ ಶೀಘ್ರವೇ ಜಾರಿಗೊಳಿಸಬೇಕು ಅಂಥೇಳಿ ಇವರು ಹೇಳ್ತಕ್ಕಂಥದ್ದು. ಇಲಾಖೆಯಲ್ಲಿ ಹಿರಿತನದ ಆಧಾರದ ಮೇಲೆ ಬಡ್ತಿಯನ್ನು ಸಹ ನೀಡಬೇಕಾಗಿರ್ತದೆ. ಹಾಗೆ ಹುದ್ದೆಗಳ ಭರ್ತಿ, ಹಳೆ ಪಿಂಚಣಿ ವ್ಯವಸ್ಥೆ ಜಾರಿಗೆ ಕ್ರಮ ಕೈಗೊಳ್ಳಲಾಗುವುದು ಅಂತ ಹೇಳಿದ್ದಾರೆ. ಅದೇ ರೀತಿ ಇಲಾಖೆ ಪ್ರಗತಿಯ ಜೊತೆಗೆ ಜನರಿಗೆ ಸಮರ್ಪಕ ವಿದ್ಯುತ್ ಪೂರೈಸಲು ಶ್ರಮ ವಹಿಸ್ತೇವೆ ಅಂತ ಸಹ ಹೇಳಿರ್ತಕ್ಕಂಥದ್ದು. ನೌಕರರ ಎಲ್ಲ ಬೇಡಿಕೆಗಳನ್ನು ಈಡೇರಿಸ್ತದೆ ಸರ್ಕಾರ ಅಂತ ಹೇಳಿ ಅವರೊಂದು ಭರವಸೆಯನ್ನು ನೀಡಿರ್ತಕ್ಕಂಥದ್ದು. ಈ ವೇಳೆ ಇಂಧನ ಶೇಖರಣೆ ಕೂಡ ಆಗ್ತದೆ ಅಂತ ಹೇಳಿ ಹೇಳಿದ್ದಾರೆ. ಸೊ ಈ ಒಂದು ಯೋಜನೆ ಎಲ್ಲ ಸಾರಿಗೆ ಮಿತ್ರರಿಗೆ ಹಾಗೆ ಸಾರಿಗೆ ನೌಕರರಿಗೆ ಸಹ ಬಹಳ ಉಪಯುಕ್ತವಾಗಿರ್ತಕ್ಕಂಥದ್ದು. ಯಾರೆಲ್ಲ ಈ ಯೋಜನೆಗೆ ಅರ್ಹತೆಯನ್ನು ಹೊಂದಿದ್ದೀರೋ ಸೌಲಭ್ಯವನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕನ್ನು ಮಾಡಿ, ಹಾಗೆ ನಿಮಗೇನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ನಮಸ್ಕಾರಗಳು.